Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಜಿರಳೆ ಓಡಿಸಲು ತುಂಬ ಉಪಯುಕ್ತಕರವಾದ ಮಾಹಿತಿನ ತಂದಿದ್ದೀನಿ. ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ನಿಂದ ನಾವು ಈ ಇದನ್ನು ಯಾವ ರೀತಿ ತಯಾರಿಸ್ಬೋದು, ತುಂಬ ಉಪಯೋಗಕರ ಮಾಹಿತಿ. ಮನೆಯಲ್ಲಿ ಜಿರಳೆ ಇದ್ದರೆ ಅದು ಅಡುಗೆ ಮನೆ ಮತ್ತು ಎಲ್ಲ ಕಡೆ ಗಲೀಜು ಮಾಡುತ್ತದೆ ಮತ್ತು ಅಲ್ವಾ, ಇದರಿಂದ ನಮಗೆ ಬಹಳ ಹಾನಿಕರ. ಇದರಿಂದ ನಮಗೆ ಬೇರೆ ಬೇರೆ ರೀತಿಯ ಕಾಯಿಲೆ ಕೂಡ ಹರಡುವ ಸಾಧ್ಯತೆ ಇರುತ್ತೆ. ನಿಮ್ಮ ಮನೆಯಲ್ಲಿ ಜಿರಳೆ ಇದ್ದರೆ, ಜಿರಳೆಯಿಂದ ನಿಮಗೆ ತೊಂದರೆ ಪಡ್ತಾ ಇದ್ದರೆ ಈ ಒಂದು ಉಪಾಯ ಮಾಡಿಕೊಳ್ಳಿ, ಖಂಡಿತ ನಿಮ್ಮ ಮನೆಯಲ್ಲಿ ಜಿರಳೆ ಬರಲ್ಲ. ಇದನ್ನು ಮಾಡ್ಕೊಳ್ಳೋದಕ್ಕೆ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಬೇಕು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಕರ್ಪೂರ ಮತ್ತು ಗಂಧದ ಕಡ್ಡಿ ತಗೊಂಡಿದ್ದೀನಿ. ಕರ್ಪೂರದ ಅಲ್ಲಿ ಕೆಲವೊಂದು ಕೆಮಿಕಲ್ ಇರೋದ್ರಿಂದ ಜಿರಳೆ ಓಡಿಸಲು ತುಂಬ ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು. ಇದರ ವಾಸನೆಗೆ ಜಿರಳೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ, ಮನೆಯಿಂದ ಹೊರ ಹೋಗಲು ಹಾಗೆ ಉಸಿರುಗಟ್ಟು ಸಾಯಿಸೋಕೆ ಕೂಡ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಗಂಧದ ಕಡ್ಡಿ ವಾಸನೆಯಿಂದ ಜಿರಳೆನ ಬೇಗ ಅಟ್ರ್ಯಾಕ್ಟ್ ಮಾಡುತ್ತದೆ, ಜಿರಳೆ ಬೇಗ ಓಡಿಸಲು ತುಂಬ ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜಿರಳೆ ಬೇಗ ಬರುವ ಹಾಗೆ ಮಾಡುತ್ತದೆ, ಬಂದ ನಂತರ ಅದರ ಕೆಟ್ಟ ವಾಸನೆ ಸಹಿಸಲಾಗದೆ ಸತ್ತು ಹೋಗುತ್ತೆ ಅಂತಲೇ ಹೇಳ್ಬೋದು. ಈಗ ಕರ್ಪೂರ ಮತ್ತು ಊದ್ಗಡ್ಡಿನ ಚೆನ್ನಾಗಿ ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಇಲ್ಲ ನೀವು ಕುಟ್ಟಿ ಪೌಡ್ರು ಮಾಡಿ ಬೇಕಾದರೂ ಹಾಕೋಬೋದು. ಈಗ ಮಿಕ್ ಇದನ್ನು ಚೆನ್ನಾಗಿ ಒಂದು ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒನ್ ಅವರು ಇದನ್ನು ಎತ್ತಿಟ್ಬಿಡಿ. ನೋಡಿ, ಒನ್ ಅವರ್ ಆಗಿದೆ. ಇವಾಗ ಒನ್ ಅವರ್ ಆದಮೇಲೆ ಆದಮೇಲೆ ಇದಕ್ಕೆ ನೀರಿನಲ್ಲಿ ವಾಸನೆ ತುಂಬ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಇದನ್ನ ಚೆನ್ನಾಗಿ ಸೋದಿಸ್ಕೊಳ್ಳಿ. ಇದರಿಂದ ನಮಗೆ ಸುವಾಸನೆ ಆಗಿರುತ್ತೆ. ಆದರೆ ಜಿರಳೆಗಳಿಗೆ ಈ ಸ್ಮೆಲ್ಲು ಇಷ್ಟ ಆಗೋದಿಲ್ಲ. ಹಾಗಾಗಿ ಜಿರಳೆಗಳು ಈ ಕೆಟ್ಟ ವಾಸನೆ ಸಹಿಸಲಾಗದೆ ಸತ್ತೋಗ್ತವೆ. ನೋಡಿ, ಇವಾಗ ಈ ಹತ್ತಿ ಈ ರೀತಿ ನಿಮಗೆ ಎಷ್ಟು ಬೇಕಷ್ಟು ಹತ್ತಿನ ತಗೊಂಡು ಅದರಲ್ಲಿ ಆ ನೀರಲ್ಲಿ ಅದ್ದಿ ಅದ್ದಿ ಎತ್ತಿಟ್ಕೊಳ್ಳಿ. ಈ ರೀತಿ ಎತ್ತಿಟ್ಕೊಬಿಟ್ಟು ನಿಮಗೆ ಎಲ್ಲೆಲ್ಲಿ ಬೇಕು ನೋಡಿ, ಡೋರ್ ಹಿಂದೆ ಅಂದರೆ ಬಾಗಿಲು ಹಿಂದೆ, ಆಮೇಲೆ ಸಿಂಕ್ ಹತ್ರ ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಅಲ್ಲೆಲ್ಲ ಇಟ್ಕೊಬಿಡಿ. ಆ ರೀತಿ ಹತ್ತಿನ ಮಾಡಿಕೊಂಡು ನೆಕ್ಸ್ಟು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಬಿಟ್ಟು ಸಿಂಕ್ ಹತ್ರ, ನಿಮ್ಮನೆ ಬಾತ್ರೂಮ್ ಹತ್ರ ಎಲ್ಲ ಕಡೆ ಈ ರೀತಿ ಸ್ಪ್ರೇ ಮಾಡ್ಕೊಳ್ಳಿ. ಜಿರಳೆ ಎಲ್ಲೆಲ್ಲಿ ಓಡಾಡುತ್ತೆ ಅಲ್ಲೆಲ್ಲ ಸ್ಪ್ರೇ ಮಾಡ್ಕೊಳ್ಳಿ. ಇದರಿಂದ ಬೇಗ ಜಿರಳೆನ ಓಡಿಸ್ಬೋದು. ಹಾಗೆ ನಾವು ವಿವಿಧ ರೀತಿಯ ಸ್ಪ್ರೇಗಳನ್ನ ತರ್ತೀವಿ. ಬಹಳಷ್ಟು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ, ಪಾಯ್ಸನ್ ಕೂಡ ಇರುತ್ತೆ, ಅದು ನಮ್ಮ ತುಂಬ ಹಾರ್ಮ್ಫುಲ್ ಇರುತ್ತೆ. ಅದರ ಬದಲು ಈ ರೀತಿಯ ಮನೆಯಲ್ಲೇ ಜಿರಳೆ ಔಷಧಿ ತಯಾರಿಸಿ ಹಣವನ್ನು ಕೂಡ ಉಳಿಸಬಹುದು, ಆರೋಗ್ಯ ಕೂಡ ಕಾಪಾಡ್ಕೋಬೋದು ಅಲ್ವಾ ಫ್ರೆಂಡ್ಸ್. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.